ಬೆಂಗಳೂರಿನ ಅರಮನೆ ಮೈದಾನದಲ್ಲಿಂದು ಆಯೋಜಿಸಿದ್ದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯಮಟ್ಟದ ಕಾರ್ಯಕರ್ತರ ಸಮಾವೇಶಕ್ಕೆ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆ ರಾಜ್ಯ ಸಚಿವ ರಾಮದಾಸ್ ಅಠಾವಳೆ ಚಾಲನೆ ನೀಡಿದರು. ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಡಾ ಎಂ ವೆಂಕಟಸ್ವಾಮಿ, ರಾಜ್ಯಾಧ್ಯಕ್ಷ ಆರ್ಪಿ ಸತೀಶ್, ರಾಜ್ಯ ಕಾರ್ಯಾಧ್ಯಕ್ಷ ಡಾ ಜಿ ಗೋವಿಂದಯ್ಯ, ಮುಖಂಡರಾದ ವೆಂಕಟರಮಣಪ್ಪ, ಆರ್ ಚಂದ್ರಶೇಖರ್ ಮತ್ತಿತರರು ಪಾಲ್ಗೊಂಡಿದ್ದರು. ಬಳಿಕ ರಾಮದಾಸ್ ಅಠಾವಳೆ, ಸಾಂವಿಧಾನಿಕ ಚಿಂತನೆಗಳ ಅನುಷ್ಠಾನ ಮೊದಲ ಆದ್ಯತೆಯಾಗಿದ್ದು, ಅಂಬೇಡ್ಕರ್ ಅವರ ಆಶಯಗಳಿಗೆ ಪೂರಕವಾಗಿ ದೇಶದ ಭವಿಷ್ಯವನ್ನು ಸದೃಢಗೊಳಿಸುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ ಎಂದರು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಬಹುಮತದೊಂದಿಗೆ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವುದು ನಿಶ್ಚಿತ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
बहुत कठोर था। बाबा साहब आंबेडकर जी पीछे हटने के लिए तैयार नहीं थे, महात्मा गांधी जी हमको छोड़ने के लिए तैयार नहीं थे। तो अगर महात्मा गांधी जी का कुछ गलत होता था तो दलितों पर बहुत बड़ा अन्याय होता था। महात्मा गांधी जी देश के आजादी स्वतंत्र सेनानी थे, देश की आजादी के लिए उनका बहुत बड़ा संघर्ष था। तो अगर ऐसा कुछ गलत है तो दलितों की हालत बहुत बड़ी मुश्किल हो जाएगी। इसलिए दोनों में पैक हुआ, पुराना पैक हुआ और उसमें महात्मा गांधी जी ने मान्य कर दिया कि रिजर्वेशन का ना भी सही, लेकिन दलितों को रिजर्वेशन होना चाहिए। ये बाबा साहब अम्बेडकर जी की मांग महात्मा गांधी जी ने मान्य कर दी और बाद में संविधान सभा ने इसको पास कर दिया था।
ಡಾ ಎಂ ವೆಂಕಟಸ್ವಾಮಿ, ರಾಜ್ಯದ ಜನತೆಯನ್ನು ಕಾಡುತ್ತಿರುವ ಬರಗಾಲ, ಕುಡಿಯುವ ನೀರಿನ ಸಮಸ್ಯೆಯನ್ನು ಸರ್ಕಾರ ಸಮರ್ಥವಾಗಿ ನಿಭಾಯಿಸಲು ಅಗತ್ಯ ಆಡಳಿತಾತ್ಮಕ ಕ್ರಮಗಳನ್ನು ಜಾರಿ ಮಾಡುವಂತೆ ಒತ್ತಾಯಿಸಿದರು.
ಎಲ್ಲಿ ಭಿಕ್ಷುಕರಾಗಿ ಕಾಂಗ್ರೆಸ್ ಹತ್ರ, ಜೆಡಿಎಸ್ ಹತ್ರ, ಬಿಜೆಪಿ ಹತ್ರ ಭಿಕ್ಷುಕರಾಗಿ ನಿಲ್ಬೇಕಾಗತ್ತೆ. ಆರ್ಪಿಐ ಕಟ್ಟಿದ್ರೆ ನೀವು ನಿಮ್ಮ ಹತ್ರ ಪಕ್ಷದ ಬಂದು ಭಿಕ್ಷುಕರಾಗಿ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಮಾಡುವಂತ ಒಂದು ರಾಜಕೀಯ ಚಿಂತನೆ ಆಗಬೇಕಂತೇಳಿ ಈ ಭಾಷಣವನ್ನು ನಾನು ಓದಕ್ಕೆ ನಿಮ್ಮ ಕೈ ಒತ್ತಿದ್ದೀನಿ.